ತ್ರೀ ತರ್ಟಿ ಆಗೈತಿ, ನಾವು ಬೇಗ ಹೋಗೋರಿದ್ದು. ನೋಡಿ, ಪೀರು ತೊಗೊಂಡಿದ್ದೀನಿ ಅಪ್ಪನಾಗ, ಮತ್ತೆ ಚಾಕು ತೊಗೊಂಡಿದ್ದೀನಿ. ಚಿನ್ನುವಲ್ಲಿ ಏನು ಮಾಡ್ತಾ ಇದ್ದಾರೆ? ಶಾಂಭವಿ ರೆಡಿ ಆಗಿದ್ದಾಳೆ. ಶುಭ ಮಧ್ಯಾಹ್ನ ಅಭಿಮಾನಿಗಳೇ. ಟೈಮ್ ಆಗದೀಗ ಮೂರುವರೆ ಆಯಿತು. ಮತ್ತು ಸಾಯಂಕಾಲ ಒಂದು ಫಂಕ್ಷನ್ ಹೋಗೋದೈತಿ. ಅದಕ್ಕಿಂತ ಮೊದಲು ನಾವೀಗ ಖಾನಾಪುರ್ಗೆ ಹೊರಡ್ತಾ ಇದ್ದೀವಿ. ಖಾನಾಪುರ್ಗೆ ಹೋಗಿ ಬರಬೇಕು. ಮತ್ತೆ ಸಾಯಂಕಾಲ ಆರು ಗಂಟೆಗೆ ಇಲ್ಲಿ ಕಾರ್ಯಕ್ರಮದ. ನಮ್ಮ ನೇಬರ್ ಅವ್ರು ಕರೆದ ಕರೆದು ಹೋಗಿದ್ದಾರೆ. ಮೊನ್ನೆ ಅವ್ರ ವಿಡಿಯೋ ಬಿಟ್ಟಿದ್ದೀವಿ, ಅದು ಅದು ನೋಡಿದ್ದೀರಾ ಈಗಾಗಲೇ ನೀವು. ಅವ್ರ ನಮ್ಮ ಸಲುವಾಗಿ ಎಷ್ಟೊಂದು ಮಾಡ್ತಾ ಇದಾರಪ್ಪ. ಬೆಳಿಗ್ಗೆಯಿಂದ ಏನು ನಮ್ಮ ಕಿಟಕಿ ಒಳಗಿಂದ ಕಾಣಿಸ್ತಾ ಇದೆ, ಬೇಜಾರಾಗ್ತಾ ಇದೆ ನಂಗೆ ನೋಡಿ. ನಾವು ಯಾರಾದರೂ ಬರ್ತಾ ಇದ್ರೆ ಅದೇ ರೀತಿ ಮಾಡ್ತೀವಿ, ಆ ರೀತಿ ನಮ್ಮ ಸಲುವಾಗಿ ಅವ್ರು ಮಾಡ್ತಾ ಇದಾರ. ಈಗ ಸದ್ಯಾಗ ಚಿನ್ನು ಚಿನ್ನು ಬರ್ರಿ ಬರ್ರಿ, ಚಿನ್ನೂ ರೆಡಿಯಾಗಿ ಅವರು ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕೊಂಡಿದ್ದಾರೆ ನೋಡಿ. ನಿನ್ನಂತ ಭೂಪತಿ ಕೈ ಹಿಡಿದಾಗ ನಿನ್ನಂತ ಗುಣ ಏನ್ರಿ ಹೇಳಿ.
ನಿನ್ನಂತ ಶ್ರೀಮತಿ ಜೊತೆಯಾದಾಗ ಎಲ್ಲೆಲ್ಲೋ ಆನಂದವೇ.
ಜೊತೆಯಾದಾಗ ಆನಂದವೇ. ಈಗ ಯಾಕೆ ರೆಡಿ ಆಗಿದ್ದೀವಿ? ಬರೀಲ್ಲ ಹೇಳ್ಬರ್ರಿ, ಹಿಂಗ್ಯಾಕೆ ಹೋಗ್ತಾ ಇದ್ದೀರಾ? ಅಭಿಮಾನಿಗಳಿಗೆ ಏನ್ ಗೊತ್ತಾಗೋದ? ಏನ್ ಹೇಳಿದಿ?
ಹಾ, ಸೊ ಈಗ ಮತ್ತೆ ಇದು ಮೂರನೇ ಕಾರ್ಯಕ್ರಮ ಇವತ್ತಿನ ದಿವಸ ಆ, ಖಾನಾಪುರಕ್ಕೆ ಹೊರಡ್ತಾ ಇದ್ದೀವಿ.
ಹ್ಮ್
ಆ, ತಾಲೂಕು ಆಸ್ಪತ್ರೆ ಖಾನಾಪುರದಲ್ಲಿ ಒಂದು ವಾರ ಆಯಿತು. ಶರಣ್ ಕುಮಾರ್ ಮಗ ಡಾಕ್ಟರ್ ಶರಣ್ ಕುಮಾರ್ ಅಲ್ಲಿ ಡ್ಯೂಟಿ ಮಾಡ್ತಾ ಇದ್ದಾನೆ day and night. So almost ಇನ್ನೂ ಒಂದು ಆರು ತಿಂಗಳು ಅವನು ಇದೇ ಡ್ಯೂಟಿ ಮಾಡ್ತಾ ಇದ್ದಾನೆ. ಸೊ ಅವನಿಗೆ ಕರ್ಕೊಂಬರೋಣ ಅಂತ ಹೇಳಿ ಎಲ್ಲರೂ ಫ್ಯಾಮಿಲಿ ಸಹಿತ ಹೋಗ್ತಾ ಇದ್ದೀವಿ.
ಹ್ಮ್
ಸೊ ನೋಡೋಣ ಮತ್ತೆ ಅಲ್ಲಿ ಯಾರು ಭೇಟಿ ಆಗ್ತಾರೆ, ಮತ್ತೆ ಎಲ್ಲಿ ಹೋಗ್ತೀವಿ, ಏನು ಮಾಡ್ತೀವಿ ಅಂತ.
ಓಕೆ, ನಡೀರಿ ಹೋಗೋಣ.
ಓಕೆ, ಬಾಯ್ ಬಾಯ್.
ಖಾನಾಪುರ್ಗೆ ಬರ್ತೀರಲ್ಲ ನೀವು ನಮ್ಮ ಜೊತೆ? ಖಾನಾಪುರ್ ನೋಡಕ್ ರೆಡಿ ಇದ್ರೆ ಅಂದ್ರೆ ನಮ್ಮ ಅಭಿಮಾನಿಗಳೇ. ಹೊರಗಡೆ ಹೋಗುವಾಗ ಯಾವ ಚಪ್ಪಲ್ ಹಾಕೋಲಿ, ಏನ್ ಮಾಡ್ಲಿ? ಎಲ್ಲಾರು ಮನಿ ಒಳಗ ಮೊದ್ಲು ಹಾಕೊಳಕ್ ಚಪ್ಪಲ್ ಇರ್ತಿರ್ಲಿಲ್ಲ, ಈಗ ಮನಿ ತುಂಬಾ ಚಪ್ಪಲ್ ಆಗ್ಯಾವ. ಯಾವ ಚಪ್ಪಲ್ ಹಾಕೋಲಿ, ಯಾವ್ದ್ ಮಾಡ್ಲಿ ಅದು ಯೋಚನೆ ಮಾಡುವಷ್ಟು ಚಪ್ಪಲ್ಗಳು ಮನಿ ತುಂಬಿ ತುಂಬಿ ಬಿಟ್ಟಿದಾವ ನೋಡಿ. ಪೇರು ತಗೊಂಡಿದೀವಿ ಅಪ್ಪುಗ, ಒಂದ್ ಸ್ವಲ್ಪ ಇಟ್ಕೊಳಕ್ ಬ್ಯಾಗ್ ತಗೊಂಡ್ಬಂದಿದಾಳ ಶಾಂಭವಿ. ಚಿನ್ನು ಡ್ರೈವಿಂಗ್ ಮಾಡತ್ತಾರ. ಇಲ್ಲಿ ನೋಡಿ ಗುಬ್ಬಿ ನೋಡಿದ್ರ? ಎಕ್ಸಾಮ್ ಇದೆ ಪಾಪ, ಕರ್ಕೊಂಡ್ ಬಂದಿದೀವಿ. ಆದ್ರೂ ಸಹಿತ ಅವಳು ಅಭ್ಯಾಸ ಮಾಡೋದು ಬಿಡ್ತಾ ಇಲ್ಲ ನೋಡಿ. ಇಲ್ಲಿ ನೋಡಿ, ಇದು ಮೋಸ್ಟ್ಲಿ ಇದಲ್ಲ ಕ್ಯಾಂಪ್ ಅಲ್ಲ ರೀ ಇದು. ಇಲ್ಲಿ ಡೀಸೆಲ್ ಹಾಕ್ಸ್ಕೊತಾ ಇದೀವಿ ನಮ್ಮ ಗಾಡಿಗೆ. ಮತ್ತೆ ಇಲ್ಲಿ ವಾಪಸ್ ಬಂದ್ವಿ. ಒಂದ್ ಕಡೆ ರೋಡ್ ಬಂದಾಗದಂತ ಶಾಂಭವಿ ಎಲ್ಲ ಕೆಲಸ ನಡ್ಸ್ಯಾಳ ನೋಡಿ. ಇಲ್ಲಿ ಭಾಳಷ್ಟು ಜವಾಬ್ದಾರಿ ಅವಳ ಅವಳ ಮೇಲೆ ಅದಾವ, ಎಲ್ಲ ನಿಭಾಯಿಸ್ತಾಳ. ಮತ್ತೆ ರೋಡ್ ಬೇರೆ ಬಂದಾಗೈತೆ ಅಂತ ಬೇಗ ಹೋಗಿ ಬರೋಣ ಅಂತ ನಾವಂತ ಇದೀವಿ. ಟೈಮ್ ಎಷ್ಟಾಗೈತೆ ನೋಡಿ ಇಲ್ಲಿ. ಸಾಯಂಕಾಲ ನಿಮ್ಗೆ ಹೇಳಿದ್ದೀನಿ ಫಂಕ್ಷನ್ ಇದೆ ಅಂತ. ಖಾನಾಪುರ್ ಬರೀ ಒಂದು ಅರ್ಧ ಗಂಟೆ ಆಯಿತು ನಾವು ಹೋಗಾಗ ಚಾಲೂ ಮಾಡಿ, ಇನ್ನೂ ಇಲ್ಲೇ ಇದೇವಲ್ಲ.
ಹ್ಞೂ
ನಡೀರಿ, ನಿಧಾನಕ್ಕೆ ಇರ್ಲಿ, ಹೊರಡ್ತಾ ಇದೀವಿ, ಹೋಗೋಣ. ಟ್ರಾಫಿಕ್ ಏನಪ್ಪ ಇದು! ಅಲ್ಲಿ ನೋಡಿ ಗಾಡಿಗಳೆಲ್ಲ. ಭಾಳ ಬೇಗ ಹೋಗಿ ಬೇಗ ಬರೋಣ ಅಂತ ನಾವು ಅನ್ಕೊಂಡ್ರೆ ಇಷ್ಟೊಂದು ಲೇಟ್ ಆಗ್ತದಂತ ಅನ್ಸಿರ್ಲಿಲ್ಲ. ಲೇಟ್ ಭಾಳ ಆಗ್ತಾ ಇದೆ ಪಾಪ. ಆರು ಗಂಟೆಗೆ ಅಂತ ಬಾ ಅಂದಾರ ಅವ್ರ. ನಮ್ಮ ಸಲುವಾಗೆಲ್ಲ ಅರೇಂಜ್ಮೆಂಟ್ ಮಾಡ್ಕೋತಾ ಇದಾರ. ಹ್ಮ್ ಮತ್ತ ಒಂದ್ ಮಾಲ ಕಡೆ ಮತ್ತೆ ಅಲ್ಲಿ ಬಂದ್ವಿ ನಾವ. ಅಪ್ಪು ಕಡೆ ಹೋಗ್ತಾ ಇದೀವಿ. ಬಂತ ಅಪ್ಪುಂದ ಗೌರ್ಮೆಂಟ್ ಹಾಸ್ಪಿಟಲ್. ಹೌದಾ? ಅಯ್ಯೋ, ಮೂರ್ತಿ ಕಾಣಿಸ್ತಾ ಇದಾವ ಇಲ್ಲಿ ಚೋಟೆ ಚೋಟೆ. ಇಲ್ಲಿ ನೋಡಿ, ಇದೇ ರೋಡ್ ಹತ್ರನ ಬಂತೀಗ.
ಆಗ್ತದ.
ಹ್ಮ್ ಜಗಜ್ಯೋತಿ ಶ್ರೀ ಬಸವೇಶ್ವರ ಅಂತ ಹೇಳಿ ಸರ್ಕಲ್ ಇದು. ಮೋಸ್ಟ್ಲಿ ನಮ್ ಚೆನ್ನಮ್ಮ ಸರ್ಕಲ್ ಹೆಂಗಿದೆಯಲ್ಲ ಹಂಗ ಇದು ಮೋಸ್ಟ್ಲಿ ಸರ್ಕಲ್ ಇರ್ಬೋದು. ನಾವು ಈ ಸರ್ಕಲ್ ದಾಟ್ಕೊಂಡು ಹೋಗ್ತಾ ಇದೀವಿ ಮುಂದೆ. ಇವರೆಲ್ಲ ಚಾಯ್ ವಾಲಗಳು ಇವ್ರು ನಿಂತಿದಾರಲ್ಲ, ನಂಗೆ ನೋಡಿ ಚಾಯ್ ಬೇಕಾಗೈತಿ. ಮತ್ತೆ ಇದು ಇಂಥದ್ ನಾನು ತಂದಿಡಾಕಿದ್ದೇನೆ ಚಾಯ್ ವಾಲಗಳು ಮನಿ ಒಳಗ ಅಂತ.
ಹಾ,
ಹೌದಾ? ಹ್ಮ್ ನೀವೊಂದ್ ನೂರ್ ಸಲ ಫೋನ್ ಹಚ್ತಿದ್ದೆ ಬಿಡು. ಇಲ್ಲಿ ನೋಡಿ, ಹಾಸ್ಪಿಟಲ್ ಬಂದದ. ಮೊನ್ನೆ ಒಂದ್ ತಮ್ನೇಲ್ ಫೋಟೋ ತಕೊಂಡ್ವಿ, ಒಂದ್ ಸ್ವಲ್ಪ ಸರಿ ಫೋಟೋ ಬಂದಿಲ್ಲ. ಮತ್ತೆಲ್ಲ ಹಂಗ ಗುದ್ದಾಡಿ ತಮ್ನೇಲ್ ಮಾಡಿದೀವಿ. ಈಗ ಒಂದ್ಸರಿ ಫೋಟೋ ತಕೊಳ್ಳೋಣ್ರಿಪ್ಪ.
ಸರಿ, ಈಗ ಮತ್ತೆ ಅದ.
ಇದ ಇಂದಿರಾ ಮೆಸ್ ಅಂತ ಹೇಳಿ ಇಲ್ಲಿ ಒಂದ್ ರೂಪಾಯಿಗೆ ಏನೇನೋ ಚಾ.
ಇಲ್ಲ, ನೀರು ಕುಡಿದ್ರೆ ಎಳ್ನೀರು ಗಲಿ ಕರಿ ಹಾಕು.
ಈಗ ಬೇಡ, ನಡೀರಿ ಈಗ. ನಮ್ಮ ಮೊದ್ಲ ಅಲ್ಲಿ ಹಾಸ್ಪಿಟಲ್ ಕಡೆ ಹೋಗೋಣ.
ಯಾಕ ನಿಂಗ್ ಚಾ ಬೇಕಲ್ಲ ಮತ್ತೆ?
ಅದಕ್ಕೆ ಕುಡೀರಿ ಅಂತೆ. ಮೊದ್ಲ ಹೋಗೋಣ, ಅಪ್ಪಗೆ ಭೇಟಿ ಆಗೋಣ, ಏನೇನಂತ ನೋಡೋಣ, ಆಮೇಲೆ ಕುಡೀರಿ ಅಂತೆ ಬರ್ರಿ. ನೋಡಿದ್ರ ಎಷ್ಟು ವಾದ ನೋಡಿ ನಮ್ಮ ಮನೆ. ನಿಂಗೆ ಚಾ, ನಂಗೆ ಎಳ್ನೀರ. ಏನ್ ಚಾಲು ಆತವಾ ದೇವ್ರಿ.
ನೀನು ಎಳ್ನೀರ್ ಕುಡಿಯಮ್ಮ, ಎಳ್ನೀರ್ಲೆ ಯಾರಿಗೂ ಏನೂ ಪ್ರಾಬ್ಲಮ್ ನಮ್ ತಕ ಆಗ್ಬಾರ್ದು.
ಮತ್ತು ನನ್ನ ಕಿವಿದ ಎಷ್ಟು ಪ್ರಾಬ್ಲಮ್ ಐತಿ ನಿಂಗೆ ಏನು ಗೊತ್ತಾ?
ಅದಕ್ಕೆ
ನನ್ನ ಪರಿಸ್ಥಿತಿ ನನಗೆ ಗೊತ್ತ.
ಹಿಂಗ ಒಳಗ್ ನಡೆಯೋದಿಲ್ಲ ಅನ್ಸಲ್ಲ ನಂಗೆ.
ನಾವು ಅದಿನ ಒಳಗಿನ ಹೋದ್ವಲ್ಲ.
ಒಳಗಿಂದ ಹೋಗಿರ್ಲಿಲ್ಲ, ನಾವು ಹೊರಗೆ ಇಟ್ಟಿದ್ದು. ಆಮೇಲೆ ಅಪ್ಪ ಒಳಗ್ ತಂದಿದ್ದು ಕಡೆ.
ಬಂದ್ವಿ ನಾವು ಹಾಸ್ಪಿಟಲ್ಗೆ, ಮತ್ತೆ ಅಪ್ಪು ಕಡೆ ಬಂದಿದ್ದೀವಿ.
ಯಾಕಂದ್ರೆ ಆಂಬ್ಯುಲೆನ್ಸ್ ನಿಲ್ಲೋ ಜಾಗ ಇರ್ತಾವ.
ಇಳೀರಿ ಇಳೀರಿ ಶಮಣ್ಣ, ಇಳೀರಿ. ಗಣೇಶನ ಆಶೀರ್ವಾದ ತಗೊಳ್ಳೋಣ. ಗಣೇಶ ಆಯ್ತಪ್ಪ, ಅಪ್ಪು ಕರ್ಕೊಂಡು ಹೋಗ್ತಾ ಇದೀವಿ ಇಲ್ಲಿಂದ. ನಡಿ.
ಹೌದು, ಅದಲ್ಲ.
ಹಾಯ್ ಹಾಯ್ ಹಾಯ್, ಆರಾಮಿದ್ದೀವಿ, ನೀವು ಆರಾಮಿದ್ದೀರಿ?
ಬರೀ ಎಳೆಯೋದು ಬೇಕು.
ಹಾ, ಅದೇ
ಬ್ಯಾಡ.
ಎಳ್ನೀರು ಬೇಕು.
ಅವ್ರು ಹುಡುಗರು.
ನಂಗೆ ಬ್ಯಾಡ.
ನಿಮಗೆ ನೆಗಡಿ ಬಂದೈತೆ? ನೆಗಡಿ ಬಂದೈತೆ?
ಸ್ವಲ್ಪ ಗಂಟ್ಲು
ಸೋಮವಾರ
ಓಕೆ ಓಕೆ.
ನೆಳ್ಳಿ ಎಳ್ನೀರು ಕುಡಿದ್ಮೇಲೆ ನಂಗೆ ಸ್ವಲ್ಪ ತ್ರಾಸ ಆಗತ್ತೆ.
ಹೌದಾ? ಆಯ್ತಾಯ್ತು, ಓಕೆ ಓಕೆ.
ಇದು ರೊಟ್ಟಿ ಅದ.
ಇಲ್ಲ.
ಗಂಟ್ಲು.
ರೊಟ್ಟಿ ಅದ.
ಇಲ್ಲ, ಹಿಂಗೆಲ್ಲ ಗಂಟ್ಲೆಲ್ಲ ಕರ್ಸೋದ.
ಹಾಂ.
ಹಾಂ ಹಾಂ ಅದೇ ಅದೇ ಸ್ವಲ್ಪ.
ಸ್ವಲ್ಪ ಜ್ವರನೂ ಬಂದದ.
ಹಾಂ, ಅದೇ ಅದೇ ಆಯಿತು. ಜ್ವರ ಬಂದಾವೀಗ? ಅದೇ ಸ್ವಲ್ಪ ಬಂದಾವಲ್ಲ. ಟ್ಯಾಬ್ಲೆಟ್ ತೊಗೊಂಡೇನಿಲ್ಲ.
ನಿನ್ನೆ ರಾತ್ರಿ ಟ್ಯಾಬ್ಲೆಟ್ ತೊಗೊಂಡು ಮಕ್ಕೊಂಡಿದ್ದೆ.
ಇದು ಯಾರ ಫೋನು? ಅವ್ರದ್ದು? ನೀವು ಡ್ಯೂಟಿ ಮಾಡೋರ ಈಗ?
ಹ್ಞೂ, ಚೆನ್ನಾಗಿ ಮಾಡ್ಕೊಳ್ಳಿ ಎಲ್ಲ. ಮತ್ತು ಇಲ್ಲೆಲ್ಲ ಊಟ ಎಲ್ಲ ಇಲ್ಲೇ ಸಿಗುತ್ತಂತೆ.
ಹಾ, ಇಲ್ಲೇ ಮೆಸ್.
ಅದೇ ಅದೇ ಶರಣ್ಗಂತೂ ಆಯ್ತು, ಚೆನ್ನಾಗಾಯ್ತು ಅವಂಗೂ ಎಲ್ಲ ಒಂದು ಒಂದು ವಾರ. ಹ್ಞೂ
ಹಾ, ಸಂಡೆ ಸಂಡೆ ಸ್ಯಾಟರ್ಡೆ ಅಷ್ಟೇ.
ಹಾಂ,
ಸರಿ, ಓಕೆ, ಬರ್ತೀವಿ.
ಓಕೆಪ್ಪ, ಬರ್ತೀವಿ. ಎಷ್ಟೊಂದು ಜ್ವರ ಬಂದವಂತ ನೋಡಿ. ಮತ್ತು ಶಾಂಭವ್ ನಂಗೆ ಎಳ್ನೀರು ಕುಡಿ ಎಳ್ನೀರು ಕುಡಿ ಅನ್ನೋದ ನೋಡಿ. ಏನು ಮಾಡ್ತೀರಿ, ನನಗೆ ಗೊತ್ತೈತಿ ಪರಿಸ್ಥಿತಿ.
ನೀವಿಬ್ರೂನ ಅದ ಅದೇ ಅದೆಲ್ಲ ಆಗ್ತೈತೆ.
ಹೌದು, ಮನೇಲಿ ಹಾಕೊಂಟ ಪಾಪ ನೆಗಡಿ ಬಂದಿದೆ ಅಂತ ಗಂಟ್ಲು
ರಾತ್ರಿಯಿಂದ ಸ್ವಲ್ಪ
ಸ್ವಲ್ಪ. ಹಾಂ, ಅದೇ ಸ್ವಲ್ಪ ಪೂಜೆ ಬೆಳಿಗ್ಗೆ ಮಾ ನನಗೆ ಮಾತಾಡುವಾಗ ಆವಾಜ್ ಗೊತ್ತಾಯ್ತು ಸ್ವಲ್ಪ ಆರಾಮಿಲ್ಲ ಏನೋ ಅಂತ. ಆಯಿತು, ಆದರೂ ಒಂದು ವಾರ ತನಕ ಏನಿಲ್ಲ, ಆರಾಮ್ ಡ್ಯೂಟಿ ಮಾಡ್ದೆ. ಮತ್ತು ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ.
ನೀರು ಕುಡ್ದಿದ್ದೆ.
ಹಾಂ, ಅದೇ ಸ್ವಲ್ಪ ಬಿಸಿ ಬಿಸಿನ ಅದೀವಿ. ಮದುವೆಗೆ ಬೇರೆ ಹೋಗಿದ್ವಿ ಬೆಳಿಗ್ಗೆಯಿಂದ,
ಈಗ ಖಾನಾಪುರ ಬಂದಿರೋ, ಈಗ ನಾವು ಬಂದಿರೋ ಇದು ನಮ್ಮ ನಾಲ್ಕನೇ ಪ್ರೋಗ್ರಾಮ್ ಇರುತ್ತೆ. ಬೆಳಗಿನ ಚಾಲೂ ಇದೆ.
ಹಂಗೆ ಬೆಳಿಗ್ಗೆ ಶಾಂಭವಿ ಅವ್ರಿಗೆ ಪೇರು ಆದ್ರೂ ಕೊಡೋಣ ಅಂತ ನನ್ನ ಮನಸ್ಸು ತಡೆಯೋಕ್ಕಾಗ್ಲಿಲ್ಲ. ಈಗ ಬಂದ್ವಿ.
ಹಾಂ,
ಗೂಗಲ್ ಬೆಳಗಾವಿ ಕಡೆ ಬೇರೆ
ಅಪ್ಪೊಂದು ಫ್ರೆಂಡ್ ಮತ್ತೆ ಬಾಯ್ ಮಾಡ್ರಿ ಎಲ್ಲರೂ.
ಕಡೆ ಮತ್ತೆ ಹಿಂಗೆ ಶಾರ್ಟ್ಕಟ್ ಇರ್ತದೆ.
ಬಾಯ್. ಹಿಂಗ
ಹಿಂಗ ಮಾಡಿ ಶಾಂಭವಿ.
ಶಾರ್ಟ್ಸ್.
Okay, bye.
ಅವ್ರ ಸರಿಗೆ ಫೋನ್ ಹಚ್ಚಿ ಮಾತಾಡ್ರಿ ಆಮೇಲೆ.
ಓಕೆ, ಹೋಗ್ತಾ ಇದ್ದ ಪಾಪ. ಓಕೆ, ಆಯ್ತಪ್ಪನ ಡ್ಯೂಟಿ ಮುಗೀತಿಲ್ಲಿ. ಪಾಪ ಅವ್ನಿಗೆ ಹುಷಾರಿಲ್ಲ.
Tirthakunde,
ಅಮ್ಮ ಮಗ ಸಲ ನಮ್ಗೆ ಎಳ್ನೀರು.
T I R T H A K U N.
ಯಾಕ ನೀ ಕುಡಿಬೋದಲ್ಲ? ಕಟ್ ಮಾಡ್ಕೊಡ್ತಾ ಇದ್ದೀನಿ. ಇರ್ಬೋದು ನೋಡು ಅಲ್ಲೇ ಶಾಂಭವಿ. ಶಾಂಭವಿ ಎಳ್ನೀರು ಬೇಕಾಗೈತೆ ಅಂತ ತಪ್ಪು ಸ್ವಲ್ಪ ಇರ್ಬೋದು ಕೊಡ್ತೀನಿ.
ಮುಂಚೆ
ಅವ್ರು ಬಿಟ್ಟು ಹೋಗ ಅವ್ರು ತಪ್ಪ.
ಅಪ್ಪು ತಗೋ ಇದು. ಮುಖ ಹೆಂಗೆ ಎಷ್ಟು ಸೊಪ್ಪಗಾಗೈತೆ ನೋಡಿ ಪಾಪ.
ಮತ್ತೆ
ನಿನ್ನ ರಾತ್ರಿ ಸಂಜೀವ ಮಾಡಿದ್ದೆ ಹೇಳಿದ್ನಲ್ಲ, ಹ್ಞೂ,
ಹಾಂ ಹಾಂ, ರಾತ್ರಿ ಎಲ್ಲ ಅವ ಡ್ಯೂಟಿ ಮಾಡ್ದ.
ಬೆಳಗಾವಿ ಹೋದ್ರೆ ನಾ ಈ ಕಡೆ ಹೋದೆ.
ಇಲ್ಲಿ ಈ ಕಡೆ ಹೋದೆ.
ಹಾಂ
ಆಯ್ತು, ಚಲೋ ಆತ್ಲ ಪಾಪ ಅವಂಗೂ ಬೇಗ.
ಅವಂಗ ಕೇಳಿದೆ,
ಹಾಂ
ಹ್ಞೂ ಹ್ಞೂ
ನಮ್ಮ ಮನ್ಯಾಗಿಂದ ಬರ್ತೇನೆ ಅದಾರಂತ.
ಹ್ಞೂ
ಅವು ನಂಗೆ ಬಿಡೋ ಸಲುವಾಗಿ ಬೆಳಗಾವ್ ಬರಾವಿದ್ದ.
ಹಾಂ ಅದೇ ಅಂದೆ.
ಹಾಂ, ಅದ ಚಲೋ ಮಾಡ್ಯಾನ ಪಾಪ, ಹೋದ್ ಚಲೋ ಆತು.
ಮತ್ತು ನೀ ಹೆಂಗೆ ಹೋಗ್ತಿದ್ದಿ, ನಾನು ಬೆಳಗಾವ್ ಹೋಗೋಣ.
ಹ್ಞೂ ಆಯ್ತು. ಪೇರು ಚಲೋ ಐತ್ಲಾ? ಚಲೋ ಅದಾವ ಪೇರು.
ಸಾಫ್ಟ್.
ಅದ ಸಾಫ್ಟ್ ಐತಿ ಅದು. ಇನ್ನೊಂದು ತಿನ್ ಮುಗಿಸ್.
ಮತ್ತೆ ಬೆಳಗಾವಿ ಹೋಗೋದು ಈಗ.
ಹ್ಞೂ, ಹೌದಾ?
ಹಾಂ, ಅಂದ್ರೆ ಪೂರ್ತಿ ಬೆಳಗಾವಿ ಅದು ಇರೋದು ಈಗ ಸದ್ಯ ಕೋಲ್ಕತ್ತಾಗ ಹೋದ್ ಹೇಳಿದ್ನಲ್ಲ, ಅದು ಮಟ್ಟ ಬಂದು ತಗೊಂಡು ನಾವು ನಾವು ಹೋಗಿದ್ದು ರೋಡಿಗೆ.
ಹಾಂ ಹಾಂ ಹಾಂ, ಓಕೆ ಓಕೆ ನಡ್ರಿ.
ಇವತ್ತು ಫಂಕ್ಷನ್ ಐತೆ ರಾತ್ರಿ.
ಹ್ಞೂ, ಇವತ್ತು ಅವರು
ಹಾಂ, ಐತೆ ದೇವ್ರ ಮನೆ.
ಅನ್ನಾಗೇನ ಆಗೋದಿಲ್ಲ ಅನ್ಸ.
ಇಲ್ಲ ಆಗ್ತದ. ಹೆಂಗ ಅನಿಸ್ತದೆ ನಿಂಗೆ ಅಪ್ಪ ಮನೆಗೆ ಬರ್ತಾ ಇದ್ದಾನೆ? ಯಾಕೆ ಚಿನ್ನ?
ಚಲೋನ ಅನ್ಸ.
ಚಲೋ ಅನ್ಸತೈತೆ. ಈಗ ನಿನ್ ಜವಾಬ್ದಾರಿ ಕಮ್ಮಿ ಆತು.
ಏನ್ ಗೊತ್ತಿಲ್ಲ, ಮತ್ತ ಅವಂಗ ಆರಾಮಿಲ್ಲ ಅನ್ನತಿದ್ದ.
ಮೊನ್ನೆ ಭೇಟಿಯಾಗಿ ರಾತ್ರಿ ಹೋಗುವಾಗ ನಮ್ಮ ರೂಟ್ ಮಾತ್ರ ನಮ್ಗೆ ಎಷ್ಟು ಇದಾಗಿತ್ತು.
ಹ್ಞೂ, ಮುಂದೋಗಿದ್ದು ಹಂಗ.
ಇದು ಬ್ರಿಡ್ಜ್ ಇದೆ, ಒಳಗೆ ಬರ್ತಿಲ್ಲ ನಾನು ಬರುವಾಗ.
ಹ್ಮ್
ನಮ್ಮ ಈ ಕಡೆ ಹೋಗುವಾಗ ಬ್ರಿಡ್ಜ್ ಒಳಗೆ ಹೋಗಂಗಿಲ್ಲ.
ಹೌದು, ಸ್ಟ್ರೈಟ್.
ನೋಡಿ ಎಷ್ಟೊಂದು ಮಾತಾಡ್ತಾ ಇದಾರೆ ಮಗನ್ ಜೊತೆ, ಎಲ್ಲ ಹೇಳ್ತಾ
ಸ್ಟೇಟ್ ನಾವು ಬ್ರಿಡ್ಜ್ ಒಳಗೆ.
ಅಲ್ಲಿ ಹೋದ್ರೆ ಮತ್ತೆ ರಾಂಗ್
ಇದಾರೆ ನೋಡಿ ಕತಿ ಮಗಗ.
ಮತ್ತು ಒನ್ ವೇ ಒನ್ way
ಸೈಡ್ ಹೋಗ್ತದೆ.
ಹಂಗೋಗಿದ್ದು ಹಿಂಗೋಗಿದ್ದು, ಮಗ ಮನೆಗ್ ಬರೋದು ಅವ್ರಿಗೆ ಎಷ್ಟೊಂದು ಖುಷಿ ನೋಡಿ ಅಪ್ಪ ಅಂದ ಅಲ್ಲ.
ಮತ್ತೆ ವಾಪಸ್ ಹೋಗಿ.
ಹಾ.
ಇವಳು ಹೆಂಗ್ ಮಾಡ್ತಾ ಗೋಣ ಅಡ್ಯಾಡ್ಸತ್ತಾಳ ನೋಡಿ. ಈಗೆಲ್ಲ ಮಾತ್ ಮಾತ್ ಮಾತಾಡಕ್ ಕತಿ ಮಾತಾಡಕ್ ಇವಳಿಗೆ ಚಲೋ ಆತ್ಲ. ಈಗ ನಾವು ಮಾತಾಡ್ಬೇಕಾದ್ರೆ
ಎಕ್ಸಾಮ್ ಆಗೋ ಫ್ರೆಂಡ್ಸ್.
ಇಲ್ಲಿ ಭೂತ್ನಾಥ್ ಅಂತ ಇದನ್ನ ಐತಂತ ಪ್ಲೇಸ್ ಇಲ್ಲಿ.
ನಾನ್ ನಾನ್ ಗುಡಿ.
ಆ ಕಲ್ಲು ಬಿಳಿದ್ ಕಲ್ಲು ಕಾಣ್ಸದ.
ಭೂತ್ನಾಥ್ ದೇವ ದೇವ ಮಂದಿರ. ಹಾ, ಅದ.
ಅದೇ.
ಹೌದೌದು, ಇಲ್ಲಿ ಬಂದಿದ್ರಲ್ಲ.
ಅದು ನಡಕ್ಕೆ ಏನೋ ಒಂದು ಕೆಂಪು ಟೈಪ್ನೋ ಏನೋ
ಕೆಂಪು ಚಡ್ಡ.
ಹ್ಮ್ ಹ್ಮ್
ಏನೋ ಐತೆ, ಏನೋ ಕಣ್ಣು ಏನೋ ಪ್ರಾಣಿಗಳಿದೆ.
ಹ್ಮ್
ಇಷ್ಟೆಲ್ಲ ವಿಡಿಯೋ ಮಾಡ್ತಾ ಕಸ.
ಅಲ್ಲ, ಕಸ ಇಲ್ಲದ ಬಾಳ್ ಚಂದ ಇರ್ತದ. ಇದ್ರೊಳಗ ಇರ್ತಾರ ಶೋ ಶಂಭು
ನಾವು ಸಂಗೀತ ಕ್ಲಾಸ್ ಹೋಗುವಾಗ ತಗೊಂಡ್ ತಗೊಂಡ್ ಬರ್ತಿದ್ವಲ್ಲ ಅದ.
ಶಂಭುನ ಕೂಡ ತಗೊಂಡ್ಬರ್ತೀವಿ ನಾವೆಲ್ಲ.
की आमचे जेवरमन साहेबांच्याकडे वाजता.
ಬರತ್ತದ. ಸಾಯಂಕಾಲ ಹೋಗೋದಿತ್ತೆಲ್ಲ ಅವ್ರನ್ನೆಲ್ಲ ಸರ್ ಫೋನ್ ಬರ್ತಾ ಇದಾವ.
मी आता जरा बाहेर बाहेर आहे.
ಎಲ್ಲ ಭಾಳಷ್ಟು.
मी तुम्हाला माहिती देतो आल्यानंतर. मी जरा खानापूरला आहे.
ಸೂರ್ಯ ಹಿಂಗ್ ಕಾಣಿಸ್ತಾ ಇದೆ ನೋಡಿ ಇಲ್ಲಿ ಸೂರ್ಯ.
ಇದೇ ಕೂಡ.
ಇದು ಯಾವ್ದು ಚರ್ಚ್ ಏನೋ ಕಾಣಿಸ್ತಾ ಇದೆ, ಏನು ಗೊತ್ತಿಲ್ಲ.
ಇದನ್ನು ಭಾಳ ದೂರ ದೂರ ಬರ್ತಿದ್ದು ನಾವು.
ಹೌದು, ಭಾಳ ದೂರ.
ಬರ್ದೈತ್ ನೋಡಲ್, ಕನ್ನಡ ಒಳಗ ಓದ್ಬಿಟ್ನ.
K S R P second ಪಡೆ ಬೆಳಗಾವಿ.
ಅದು ನಾವು ಕರೆಕ್ಟ್ ಇದಕ್ಕಿಂತ ಮುಂಚೆ ಮಾಡಿದ್ರೆ ಮತ್ತೆ ಅನ್ಸಿವಿ ನಾವು.
ಹ್ಮ್. ಹ್ಮ್.
ಇವತ್ತಂತೂ ಸ್ವಲ್ಪ ರೆಸ್ಟ್ ಇಲ್ಲ, ಏನಿಲ್ಲ. ನಿನ್ನೆ ಅಂತೂ ಎಷ್ಟು ಕನ್ನಡ ಮಂದಿ ಬರತ್ತದಲ್ಲ, ಮತ್ತು ಬೇರೆ ಮದ್ವಿ ಊಟ ಬೇರೆ, ಏನ್ ಮಾಡ್ತೀರಾ? ಮತ್ತೀಗ ಫಂಕ್ಷನ್ ಬೇರೆ ಹೋಗೋದೈತಿ.
ಏನೇನ್ ತಿಂದ್ರೆಲ್ಲ ನಾ ಹೇಳ.
ಬರೀ ಮುಟ್ಟ ಊಟ ಏನೇನು ತಿಂದ್ರೆಲ್ಲ ಹೇಳ್ರಿ ಅಂತ ಈಗ ಡಾಕ್ಟರ್ ಮೇಡಮ್ ನಾ ನಿಮ್ಮ ಜೊತೆ ವಿಡಿಯೋ ಮಾತ್ ಮಾಡಾಕ ನಾ ಹೇಳಾಕ ಅಂದ್ಮೇಲೆ ಇವಳಿಗೆ ಮದ್ವೆ ಒಳಗೆ ಏನೇನು ಊಟ ಮಾಡಿದ್ರ ಅಂತ ಹೇಳ್ರಿ ಅನ್ನತ್ತಾಳೆ. ಹೇಳಿದು ಅಂದ್ರೆ ಬಯಸ್ಕೊಳ್ಳೋ ಕೆಲಸ ಐತಿ. ಮೊದಲು ನಾ ವಿಡಿಯೋನ ಬಂದ್ ವಿಡಿಯೋನ ಬಂದ್ ಮಾಡ್ಬಿಡ್ತೀನಿ ಈಗ.
ಹೇಳ್ರಿ
ಆಮೇಲೆ ನಿಮ್ಮ ಜೊತೆ ಮಾತಾಡ್ತೀನಿ. ಯಾಕಂದ್ರೆ ಆ ಮಿರ್ಚಿ ಜೊತೆ ಮಾತಾಡೋದು ಭಾಳ ಕಷ್ಟ ಇದೆ, ನಿಮ್ಗೆ ಗೊತ್ತದ.
ನಂಗೆಲ್ಲ ಮುಂದೆ.
ಶೂಟ್ ಮಾಡ್ತಾ ಇದ್ದಾರೆ. ಶೂಟ್ ಮಾಡುವಂತ ಜಾಗ ಐತಿ ಇಲ್ಲಿ. ಅವ್ರು ಯಾರೋ ಬಂದಾರ.
ಅವ್ರದ್ಯಾಕ ತೋರ್ಸತಿ?
ನಾವು ತೋರಿಸ್ತೇನೆ ಅದ ಏನಾಗಲ್ಲ, ತೋರಿಸಿದ್ರೆ ಏನಾಗ್ತದ.
ಬುಕ್ ಅಂತ.
ಹ್ಮ್ ಇವುಗಳೆಲ್ಲ ಮನೆಗೆ ಹೋಗ್ತಾ ಇದಾವ, ಮೇಯ್ಸ್ಕೊಂಡ ಮೇಯಿಸ್ತಾ ಇದಾರೆ, ಕರ್ಕೊಂಡು ಹೋಗ್ತಾ ಇದಾರೆ. ಎಮ್ಮಿ ಬಂದ್ಮೇಲೆ ಅದ್ರ ವಾಸನೆ ಒಂದ್ ಬಹಳ ಬೇರೆ ಟೈಪ್ ಇರ್ತದ. ಇದೇನ್ ಮಾಡತಾರ ಇಲ್ಲಿ?
ಅಡ್ಗೆ ಮಾಡ್ತಿದ್ದ.
ಇಲ್ಲೆಲ್ಲ ಕುರ್ಪಿಗಳು ಚಿನ್ನು ಬೇಕಾಗಿದ್ದ ಸಾಮಾನ್ ತುಂಬ್ಯಾವ ನೋಡ್ರಿ ಇಲ್ಲೆಲ್ಲ.
ಬರ್ತಾರೆ ಅವರು
ಅದಾವಲ್ಲ ಮನ್ಯಾಗ.
ಹ್ಮ್
ತಿಂಗಳ ವರ್ಷ ಒಂದ್ಸಲ ಎರಡು ಸಲ ಬಂದೆಲ್ಲ ಮಾಡ್ಕೊಟ್ಟು.
ಹೌದು, ಮಾಡ್ಕೋತ ಬಕ್ರಿ ಕೂತೈತೆ ಅಲ್ಲಿ.
ಅಲ್ಲಿ.
ಎಲ್ಲ ಸಿಮೆಂಟ್ ರೋಡ್ ಐತಿ.
ಎಲ್ಲ ಸಿಮೆಂಟ್ ರೋಡ್ ಇದೆ ಇದು. ಯಾವ್ದು ಒಂದು
ಬೆಳಗಾವಿ.
ಗೇಮ್ ಅದು
ಬೆಳಗಾವಿ.
ತಗೋತಾರ ನೋಡಿ ಶಿವಗಳು.
ವಾಡ ಹೊರಗ್ ಬಸ್ ಅಂತೂ ಬರೋಲ್ಲ.
ನೋಡಿ ಅಮ್ಮಗಳು ಹೆಂಗೆಲ್ಲ ಸಾರಿ ಹಾಕೊಂಡು ನನ್ನಂತ ಇಳಕಲ್ ಸಾರಿ ಹಾಕೊಂಡು ಬಂದಿದ್ದಾರೆ. ನನಗೆ ಅವ್ರಿಗೆ ನೋಡಂತ್ಲೆ ಭಾಳ ಖುಷಿ ಆಗ್ತದ. ಪಾಪ ಎಷ್ಟು ಚಂದ ರೆಡಿಯಾಗಿ ಅದು ಹೆಂಗ ಸಾಡಿ ಹಾಕೋತಾರೋ.
ಅದ ಒಂಥರ ಮುದ್ದಿ ಮುದ್ದಿಯಾಗಿ ಅದ್ರ ಸೆರಗ್ ಹೆಂಗೆ ತಗೋತಾರೋ ಎಲ್ಲರೂ.
ಈ ನಾಯಿ ನೋಡಿ
ಈ ಮಾಡಿ hi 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 ಎಲ್ಲರಿಗೂ ಹಾಯ್. ಎಲ್ಲಿ ಹೋಗ್ತಾ ಇದ್ದೀರಾ? ಧರಣಿ ಮಂಡಲ ಮಧ್ಯದೊಳಗೆ ಗೊಲ್ಲಗೌಡನು ಕೊಳಲನೂದುತ, ಗಂಗೆ ಬಾರೆ ತುಂಗೆ ಬಾರೆ ಭದ್ರೆ ಬಾರೆ ಎಂದನು.
ಕಡೆ ಒಂದ್ ಗೊಲ್ಲಗೌಡ ಬರತನ.
ಏನ್ ಶಾಂಭವಿ, ನನಗೆಲ್ಲ ಇಲ್ಲಿ ಬರಂತ್ಲೆ ಹಾಡಗಳು ಬರತಾವು.
ಆಮೇಲೆ ಇದ್ರ ತರ ಮಾಡ್ತಾರೆ, ಮಂಗ ಮಂಗ ಅನ್ಕೋತ ಆಮೇಲೆ.
ಅಲ್ಲ, ಮಂಗೆ ಅಲ್ಲ ಅದು, ಇದ ಕುರಿಗಳಿದೆಲ್ಲ.
ಇಡಮ್ಮ ಫೋನ್.
ಜಾಗ ತಗೊಳಕ್ ಹೋಗಿದ್ನ.
ಎಷ್ಟೊಂದು ವಿಡಿಯೋ ಮಾಡ್ಕೋಬಹುದು ನಾ ಎಲ್ಲ. ಇನ್ನು ಕುರಿಗಳು
ಇಲ್ಲೇ.
ಥಾಮ್ ಥಾಮ್.
ಇಷ್ಟ ಸಾವಕಾಶ ಹೇಳಮ್ಮ, ಕಿಟಕಿ ಹೋದ ಹೋಗ್ಯಾನ ಬಿಡ್.
ಏ ಏ ಚಲೋ ಎಲ್ಲ ಹೊಲ್ದಾಗ. ಇಲ್ಲಿ ಮನಿಗಳು ಅದಾವ ಈ ಕಡೆ. ಸಮೀಪ ಬಂದೈತೆ ಅನ್ನತಾರಪ್ಪ, ಮನಿಗಳ್ನು ಅದಾವ.
ಇದು ರೋಡ್ ಹಿಂಗೈತ್ ಖರೆ ಒಳಗೈತೆ ನಮ್ಮದ.
ಪಾಪ ಇಲ್ಲೂ ಗೊತ್ತಾಗತ್ತೇನು.
ಮಾಡ್ಬೇಡ.
ಎಲ್ಲ ಎತ್ತುಗಳೆಲ್ಲ ಇವು ಆಕಳು.
ಅಲ್ಲಿ ಏನ್ ಕಾಣ್ಸದ ನೋಡಲ್.
ಇನ್ನೂ ಬಂದಿಲ್ಲ ಇವು, ಬರತಾವ ಈಗ ಬಂದು ಇಲ್ಲ.
ಫೋನ್ ಒಳಗ ನೋಡೇ ಮಾತಾಡೋದ್ ನೀ.
ಅದೇ.
ಎಲ್ ನೋಡಾತಿ?
ಫೋನ್ ಒಳಗ ಕತ್ಲಗವು ಎಲ್ಲ ವಿಡಿಯೋ.
ನಮಸ್ಕಾರ.
ಬಂದ್ ಮಾತಾಡ.
ಹೆಂಗ್ ನಾಗೋಲಿ ಥರ ನೋಡ್ತಾಳ ನೋಡಿ ಸೇಮ್. ಹಶು ಆಗೈತೆ ಅಂತ ಬಾಳಕಿಗೆ, ಅದಕ್ಕೆ ಹಿಂಗೆ ನನ್ನ ಮೇಲೆ ಕಿರಿಕಿರಿ ಮಾಡತ್ತ.
ನಾ ಏನ್ ಮಾಡಾತೇನ್ ಇಷ್ಟ ಅನ್ಕೋತ ಜನ ನೀವು ಕಿರಿಕಿರಿ ನೋಡಿಲ್ಲ ಅನ್ಸಾತೈತ್ ನಂಗ್.
ಹಾ, ಆಯ್ತು, ಈಗ ಒಂದ್ ಹದಿನೈದು ನಿಮಿಷ ಮನೆ ಮುಟ್ತೀವಿ. ಇಲ್ಲೇ ಉದ್ಯಮ ಕ್ರಾಸ್ ಮಾಡಿದೀವಿ. ಖಾನಾಪುರದಿಂದ ಹೋಗಿದ್ವಿ, ಅದು ನಿಮ್ಗೆ ಹೇಳಿದ್ವಿ. ಹೌದು, ಚಾ ಪನ್ನೀರ್ ಮಾಡಕ್ ಹೋಗ್ಬೇಡ್ರಿ. ಆ, ಈಗ ಒಂದು ಹದಿನೈದು ನಿಮಿಷ ಮನೆ ಮುಟ್ತೀವಿ. ಏನ್ ಏನಿಲ್ಲ ಏನಿಲ್ಲ, ಮನ್ಯಾಗ ಏನಾರು ಮಾಡಲ್ಲ. ಬೇಡ ಬೇಡ ಬೇಡ, ನೀವು ಮಾಡಕ್ ಹೋಗ್ಬೇಡ್ರಿ. ಈಗ ಚಾ ಟೈಮ್ ಏನಿಲ್ಲ, ನಾವು ಡೈರೆಕ್ಟ್ ಫ್ರೆಶ್ ಆಗಿ ನಿಮ್ಮ ಮನೆಗೆ ಬಂದ್ಬಿಡ್ತೀವಿ ನಾವು. ಆ, ಬೇಡ, ಟೈಮ್ ಲೇಟ್ ಆಗಿ ಲೇಟ್ ಆಗಿ ಬೇಡ. ಅದೇ ಇದು ನೆಟ್ವರ್ಕ್ ಪ್ರಾಬ್ಲಮ್ ಐತಲ್ಲ, ಕನೆಕ್ಟ್ ಆಗ ಕನೆಕ್ಟ್ ಆಗೋದಾಗಿತ್ತು. ಸರಿ, okay, right, okay okay sir, okay okay.
Seven seven twenty ಆಗದ. ಬೆಳಗಾವಿಗೆ ಬಂದ್ವಿ ನಾವೀಗ. ಈಗ
ಬಂದು ಭಾಳ.
ಈಗ ಮನೆ ಕಡೆ ಬರ್ತಾ ಮನೆ ಕಡೆ ಹೋಗ್ತಾ ಇದೀವಲ್ಲ. ಎಷ್ಟೊಂದು ಗಿಡಗಳೆಲ್ಲ ಅದಾವ ಅಲ್ಲೆಲ್ಲ. ಈ ಕಡೆ ಅಂತೂ ಫುಲ್ ಟ್ರಾಫಿಕ್ ಅಂತೂ ಬಹಳ ಜೋರ್ ಐತಿ. ಎಲ್ಲ ಕಡೆ ಫುಲ್ ಜನ, ಗಾಡಿಗೂ ಮನೆಗೆ ಹೋಗೋದು ಎಲ್ಲ.
ನಾವು ಗಿಡ ತಗೊಳಕ್ ಬರ್ತೇವೆ. ಇಲ್ಲಿ ಬಂದ್ವಿ ನೋಡಿ ಈಗ ಕಾಂಗ್ರೆಸ್ ರೋಡ್ ಕಡೆ. ಎಷ್ಟು ದಿನ ಆದ್ಮೇಲೆ ನೋಡ್ತಾ ಇದೀನಿ ನಾ ಇಲ್ಲೆಲ್ಲ. ಬಂತು ನಮ್ಮ ಮನೆಗ ಹತ್ರ.
ಹಿಂಗ ಒಳಗೆ ಹೋಗ್ಬಿಡು.
ಹ್ಮ್ ಹೊರಗಿನ ಲೈಟಿಂಗ್ ಸರ.
ಲೈಟಿಂಗ್ ತಂದಿಲ್ಲ.
ಆಯ್ತು ತಗೊಳ್ಳಿ, ಮನೆ ಬಂತು ನೋಡಿ. ಅವರಿಗೆ ಬರ್ತೀವಿ ಬರ್ತೀವಿ ಅಂತ ಹೇಳಿ ಶಮನ್ನ ಬ್ಯಾಗ್ ತೊಗೊಂಡ್ ಬಂದು ಇವ್ ರೆಡಿಯಾಗಿ ಅವ್ರ ಅನ್ನಾಗ ಎಲ್ಲ ಚಾವಿ ಕೊಡತನ. ಬಲ್ಲ ಇಲ್ಲ, ಫುಲ್ ಚಳಿ ಸೇರಿ ಐತೆ ಪಾಪ. ಮತ್ತು ಟೈಮ್ ಎಂಟು ಗಂಟೆ ಆಗ್ಲಿಕ್ಕೆ ಬಂದದ. ನಾವು ಬಂದಿದ್ದೀವಿ ಈಗ ಖಾನಾಪುರ್ಗೋದಿಂದ ಹೋಗಿ ಬಂದ್ವಿ. ನಾನು ಬಟ್ಟೆ ಚೇಂಜ್ ಮಾಡ್ತೀನಿ ಮತ್ತು ಬೇರೆ ಬಟ್ಟೆ ಹಾಕೊಂಡ್ಬರ್ತೀನಿ. ನೋಡಿ ಏನಾಯಿತು, ಭಾಳ ಎಲ್ಲ ಪ ಗಡ್ಬಿಡಿ ಗಡ್ಬಿಡಿ ಮಾಡ್ಕೊಂಡು ಬಂದ್ವಿ. ಮತ್ತು ಈಗ ಬಟ್ಟೆ ಚೇಂಜ್ ಮಾಡಿ ಬೇರೆ ಬಟ್ಟೆ ಹಾಕೊಂಡು ನಿಮಗೆ ಅಲ್ಲಿ ಸಿಗ್ತೀನಿ. ಅಲ್ಲಿ ರೆಡಿ ಅಲ್ಲೇ ಫಂಕ್ಷನ್ ಹೋಗೋದಿವಿ. ಎಷ್ಟು ಗಡಿಬಿಡಿ ಜೀವನ ಸಂಗೀತದ ಏನೇನು ಆಗ್ತಾಯಿದೆ ನೋಡಿ. ಅಪ್ಪು ಫುಲ್ ಚಳಿ ಚಳಿ ಟಾಯ್ಲೆಟ್ಗೆ ಹೋಗ್ಯಾನ. ಅಭಿಮಾನಿಗಳೇ, ನಾವು ರೆಡಿ ಆಗಿದ್ದೀವಿ ಈಗ. ಟೈಮ್ ಆಗೈತಿ, ಭಾಳ ಟೈಮ್ ಆಗದ, ಮಾತಾಡುವಷ್ಟು ಟೈಮ್ ಇಲ್ಲ. ನಮ್ಮ ಸಲುವಾಗಿ ಭಾಳ ಕಾಯ್ತಾ ಇದಾರೆ ಅಲ್ಲಿ. ಅಲ್ಲೇ ವಿಡಿಯೋ ಒಳಗೆ ನಿಮಗೆಲ್ಲ ಹೇಳ್ತೀವಿ. ನಮ್ಮ ನೇಬರ್ ಅದಾರ, ನಡೀರಿ ಹೋಗೋಣ. ಭಾಳ ಅವಸರ, ಗಡಿಬಿಡಿ ಜೀವನ, ಸಂಗೀತ ಜೀವನ ಹಿಂಗೈತ್ ನೋಡಿ. ಏನ್ ಮಾಡ್ತೀರಾ?